ರತ್ನಿಯರು ಅವ್ವ ಬಂದಿದ್ದದಂತಲ್ಲ, ಮಗಳು ನೋಡಕ್ ಬಂದಿರ್ಬೇಕು. ರತ್ನಿ, ರತ್ನಿ, ಅಲ್ಲ ಕಣ್ಬಿಗ್ರಿ, ಯಾವಾಗ ಬಂದ್ರಿ? ಓ, ಚೆನ್ನಾಗಿದ್ದೀರಾ? ಯಾರು ಬಂದಿದ್ದಾರು? ಅಣ್ಣವ್ರು ಬಂದಿದಾರಾ? ಇಲ್ಲ, ಅವ್ರೇನಕ್ಕೆ ಬಂದರು? ಮಗಳು ನೋಡದ ಅನ್ಬಿಟ್ಟು ನಾನೇ ಯಾಕೆ ಬಂದೆ ಕತೆ. ಅಲ್ಲ, ಅದೇ ಹಿಂಗೆ ಮಾತಾಡ್ತಿದ್ರಿ, ಅದೇ ಗುದ್ದಂಗೆಯ ಏನಾಯ್ತು? ಅಯ್ಯೋ, ಏನೂ ಆಗಿಲ್ಲ ಇನ್ನುವೇ, ಇನ್ನು ಕೂತದೆ ಆಗದು. ಅದಕ್ಕೆ ಎದಕ್ಕೆ ತಿವ್ದಂಗೆ ಮಾತಾಡ್ತಾವನಿ. ಅಲ್ಲ, ಮಗದ ಮೇಲೆ ಕಂಡಿದ್ದವ ಇಲ್ವೋ? ಏನು ಆಗದಿದ್ದವ್ರಂಗೆ ನನ್ನ ಮಗಳು ನೋಡಿದ್ರೆ ಇಲ್ಲಿ ಕೋಣೆಲಿ ಕಷ್ಟಪಡ್ತಾ ಕೂತವಳೆ, ಹೊತ್ಕೊಂಡು ಕರ್ಕೊಂಡು ಕೂಕೊಂಡು. ನೀವು ನೋಡಿದ್ರೆ ಏನು ಹಾಗೆ ಇಲ್ಲ ಅನ್ನಂಗೆ, ಏನು ಹಾಗೆ ಇಲ್ಲ ಅನ್ನಂಗೆ ಮಾತಾಡ್ತಾ ಇದ್ದೀರಲ್ಲ. ಸರಿ ಕಂಡದಾಗ ಹೋಗ್ಲಿ ನಿಮ್ಗೆ. ಅಲ್ಲ, ಏನ್ ಮಾಡಕ್ಕಾಗದು, ಏನ್ ಮಾಡಕ್ಕಾಗದು? ಆಗದಾಗೋಯ್ತು. ಈಗ ನಾವೇನು ತಂದಿ ಕೂರ್ಸಕ್ಕಾಗದ ಮಗ್ಗಿನ ಬಟ್ಟೆಗೆ? ನೀವೇ ಹೇಳಿ. ಏನೋ ಭಗವಂತ ಕೊಡ್ಬೇಕು ಅನ್ಸ್ತು ಕೊಡ್ತು, ಈಗ ಇಲ್ಲ ಅನ್ಸ್ತು ಕಿತ್ಕತು. ಅದಕ್ಕೆ ನಾವೇನಾರು ಮಾಡಕ್ಕಾಗದ ಮಧ್ಯಾಹ್ನದಲ್ಲಿ? ಏನೋ ಆಗಿದ್ದಾಗೋಯ್ತು, ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ. ಡಾಕ್ಟ್ರು ಹೇಳೋರೆ ಕತೆ, ಇದೊಂದ್ಸಲ ಅದು ಸಿಕ್ಕಿಲ್ಲ ಇನ್ನೊಂದ್ಸಲ ಮಕ್ಳಾಯ್ತವೆ ಅಂತ ನೀವು ತಲೆ ಕೆಡ್ಸ್ಕೋಬೇಡಿ. ನಡೀರಿ, ಪಟ್ಕೊಂಡು ಕೋಳಿ ಗಿಳಿ ಬಾಡ್ ತರ್ಸಕ್ಕಾಯ್ತದೆ, ಅಚ್ಚುಕಟ್ಟಾಗಿ ಉಣ್ಣಿವ್ರಂತೆ. ಏನಾರು ಆಗ್ಲಿ ಚೆನ್ನಾಗಿ ಮಸ್ಕ ಹೊಡಿತಿದ್ರಿ ಕತೆ ಬುಡಿ. ಅಲ್ಲ, ಅದಕ್ಕೆ ಹಿಂಗೆ ಮಾತಾಡ್ತಿದ್ದೀರಿ ನೀವು? ಹಾ, ಅದಕ್ಕೆ ಹಿಂಗೆ ಮಾತಾಡ್ತಿದ್ದೀರಿ? ಇನ್ನೇನು ಮಾತಾಡೋರು, ಇನ್ನೇನು ಮಾತಾಡೋರು? ಚೆನ್ನಾಗಿ ಮಾತಾಡ್ತಿದ್ದೀರಿ ಅಂದ್ರೆ ಓ ಚೆನ್ನಾಗದೆ ಒಳ್ಳೆ ನಿಮ್ಮ ನಾಟಕ ಚೆನ್ನಾಯ್ತಾ. ಬಡ್ಕಂಡೆ ಬಮ್ಮಿ ಬಮ್ಮಿ ನಮ್ಮ ಹಿಟ್ಟಿನ ಮಾಡಾಕ್ತೀವಿ ಅಂತ ಬಂದ್ಲು. ನಮ್ಮ ಅತ್ತೆ ಏನೋ ದಬಾಕ್ಬಿಡ್ತಾಳೆ, ಏನೋ ಅರಮನೆ ಹೋರ್ಸ್ ಕೂರಿಸ್ಬಿಡ್ತಾಳೆ ಅಂತ ಬಂದು ಹಿಂಗೆ ಮಾಡ್ಕೊ ಕುತ್ಕೊಂಡ್ಲು. ದರ್ದ್ರ ಮುಟ್ಟೆ ಹೇಳಿದ ಮಾತು ಕೇಳಲಿಲ್ಲ, ಕತೆನೂ ಕೇಳಲಿಲ್ಲ. ಏನೋ ಸಾಯ್ತಾಳೆ ಅತ್ತೆ ಮನೆ ಅತ್ತೆ ಮನೆ ಅನ್ಕೊಂಡು. ಸರಿಯಾಗಿ ಮಾಡ್ಕೊಳಿಸಿದ್ರಲ್ಲ ನನ್ನ ಮಗಳಿಗೆ, ಸರಿಯಾಗಿ ಮಾಡಿ ನಮ್ಕ ಬಂದಿದ್ಕೆ. ಏನಾರು ಆಗಲಿ ಸರಿಯಾಗಿ ಕೆಲಸ ಮಾಡ್ಬಿಟ್ರಿ ಬಿಡಿ ನನ್ನ ಮಗಳಿಗೆ. ನಂಬ್ಕೊಂಡು ಅತ್ತೆ ಮನೆ ಅತ್ತೆ ಮನೆ ಅಂತ ವರ್ಷ 9 ಕಾಲ ಇಲ್ಲೇ ಬಿದ್ದು ಬಿದ್ದು ಸಾಯೋದು ನನ್ನ ಮಗ. ಹಾ, ಇಲ್ಲೇ ಬಿದ್ದು ಬಿದ್ದು ಸಾಯೋದು. ನಿಮ್ಮ ಮನೆ ಜೀತ ಮಾಡ್ತು ಅದ್ ಕರುವೆ ಕರುಣೆ ಬೇಡವಾ? ಏನು ಆಗದಾಗೋಯ್ತಿ ಅಂತ ಹೆಂಗೆ ಸುಲಭದಲ್ಲಿ ಹೇಳ್ತಾ ಇದೀರಿ ನೋಡಿ, ಆಗದಾಗೋಯ್ತು ಅಂತ. ಓ, ನಿಮ್ಗೇನು ಗೊತ್ತಾಗಬೇಕು? ಒಂದು ಹೆಣ್ಣಿನ ಕಷ್ಟ ಅಲ್ವಾ? ಗೊತ್ತಾಗಿದ್ರೆ ನೀವು ನಮ್ಮ ಮನೇಲಿ ಇರ್ಸ್ಬಿಟ್ಟು ಹೋಗಿವ್ರಿ. ಇಲ್ಲಿ ಕೆಲಸ ಕಿವಿ ಮಾಡ ಯಾರು ಇಲ್ಲ ಅಂದ್ಬಿಟ್ಟು ಕರ್ಕ ಬಂದು ಕೂರ್ಸ್ಕೊಂಡ್ರಿ ನೀವು. ಅಲ್ಲ, ಅದು ಏನು ಮಾತಾಡ್ತಿದ್ದೀರಿ ನೀವು? ಹಾ, ಕೆಲಸ ಕೆಮ್ಮಿ ಇಲ್ಲ ಅಂತ. ನಾನು ನೋಡಿದ್ರೆ ಸೊಸೆ ಅಲ್ಲ, ನನ್ನ ಸ್ವಂತ ಮಗಳು ಅಂತ ತಿಳ್ಕೊಂಡಿದ್ದು ನಾನು. ನನ್ನ ಸ್ವಂತ ಮಗಳೂನುವೇ ಅಷ್ಟು ಮಟ್ಟಿಗೆ ನೋಡ್ಕೊಂಡಿಲ್ಲ. ರತ್ನಿ ನನ್ನ ದೊಡ್ಡ ಮಗಳು ಅನ್ಕೊಂಡು ನೋಡ್ಕೊಂಡೇನಿ. ಏನೇ ಮಾತಾಡೋದು? ನಾನೆಲ್ಲ ಬೀಗ್ರು ಬೀಗ್ರು ಅಂತ ಮರ್ಯಾದೆ ಕೊಟ್ಕೊ ಹೋಯ್ತವನೆಲ್ಲ. ಅದಕ್ಕ ಸುಮ್ಮನೆ ಮಾತಾಡಿ ಮಾತಾಡಿ ನನ್ನ ಕೆಟ್ಟವಳು ಮಾಡಬೇಡಿ ನೀವು, ಅರ್ಥವಾಯ್ತಾ? ಮಾತಾಡಿ ಮಾತಾಡಿ ಸುಮ್ಮನೆ ಕೆಟ್ಟವಳು ಮಾಡಕ್ಕೆ ಹೋಗ್ಬೇಡಿ. ನಾನು ರತ್ನಿ ನನ್ನ ಮಗಳಿಗಿಂತ ಹೆಚ್ಚು ಅಂದ್ಬಿಟ್ಟು ನಾನು ಅಷ್ಟು ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದು. ಒಂದು ಕೆಲಸ ಮಾಡ್ಸಕ್ಕಿಲ್ಲ. ಒತ್ತಿಂದಿ ಇತ್ತಿಂದಿ ಹುಣ್ಣ ತಂದ್ಕೊಡೋದು, ತಿನ್ನೋದು ತಂದ್ಕೊಡೋದು, ಏನು ಬೇಕು ಆಸೆ ಅವನ್ನೆಲ್ಲ ಪೂರೈಸೋದು. ಚೆನ್ನಾಗಿ ಮಾತಾಡ್ತಿದ್ರಿ ಚೆನ್ನಾಗಿ. ಇದ ಇದು ಮಾಡ್ಬಿಟ್ರಲ್ಲ, ಈ ಮಗಳು ಮಗಳೇ ಸೊಸೆ ಸೊಸೆ ಅನ್ನೋದನ್ನ ಸಾಬೀತು ಮಾಡ್ಬಿಟ್ರಲ್ಲ ನೀವು. ನೋಡಿ ಎಷ್ಟು ಏನು ಪ್ರಯೋಜನ ಆಯಿತು ಸೊಸೆನ ಮಗಳು ಮಗಳು ಅನ್ಕೊಂಡು ನೋಡ್ಕೊಂಡಿದ್ಕೆ. ಏನು ಸಿಕ್ತು ನಮಗೆ ಫಲ? ಏನು ಸಿಕ್ತು? ಇದೇ ಸಿಕ್ಕಿದ ಫಲ. ಉಗಿಸ್ಕೊಳ್ಳೋದು ಹಾಡಿಸ್ಕೊಳ್ಳೋದು ಸಿಕ್ತಲ್ಲ ಚೆನ್ನಾಗಿ. ಅಯ್ಯೋ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ, ನಾನು ಕಂಡೀನಿ ಕತೆ. ನನ್ನ ಮಗಳನ್ನ ಸೊಸೆ ಅಂತ ಯಾವಾಗ ನೋಡ್ತಿದ್ರಿ, ಮಗಳು ಅಂತ ಯಾವಾಗ ನೋಡ್ತಿದ್ರಿ ಅಂತ ಗೊತ್ತು ಕತೆ. ಎಲ್ಲೋ ನನ್ನ ಮಗನ ಕೂಸು ಅಂದ್ಬಿಟ್ಟು ನೀವು ನನ್ನ ಮಗಳನ್ನ ಕರ್ಕೊಬಂದು ಇಳಿಸ್ಕೊಂಡ್ರಿ. ಆಗ್ಲೇ ನಾನು ನೋಡಿಲ್ವಾ ನನ್ನ ಮಗಳನ್ನ ಹಿಂಗೆ ಇರ್ಸ್ಕೊಂಡಿದ್ರಿ ಅಂತ? ನಿಮ್ಮ ಅವತಾರ ಬಾ, ನನ್ನ ಮಗಳು ಮದ್ವೆ ಆದಾಗ್ಲೇ ನಾನು ಕಂಡಿಲ್ವಾ?
ಈಕ್ಲಿಲ್ಲ ಮಕ್ಕಳಿಲ್ಲ ಅಂದ್ಬಿಟ್ಟು ನನ್ನ ಮಗಳನ್ನ ಹೊಟ್ಟೆ ಉರ್ಸಿದ್ದು ನನಗೆ ಗೊತ್ತಿಲ್ವೇನೋ? ಓಹೋ, ಮೇಲೆ ಸುಣ್ಣ ಬಳ್ದ್ಬಿಟ್ರೆ ಒಳಗಿರೋದು ಗೊತ್ತಾಯ್ಕಿಲ್ಲ ಅನ್ಬಿಟ್ಟೇನೋ, ಒಳಗಿರೋದು ಗೊತ್ತಾಯ್ಕಿಲ್ಲ ಅಂತ. ನಿಮ್ಮ ಬಂಡವಾಳ ನಮಗೆ ಗೊತ್ತು ಕತೆ. ಏನು ಅನ್ಕೊಂಡಿದ್ದೀರಿ ನೀವು? ಏನು ಅನ್ಕೊಂಡಿದ್ದೀರಿ? ಏನೇ ಮಾಡಿದ್ರು ಗೊತ್ತಾಯ್ಕಿಲ್ಲ, ಏನೇ ಮಾಡಿದ್ರು ಗೊತ್ತಾಯ್ಕಿಲ್ಲ ಅಂತಾನೆ, ಗೊತ್ತಾಯ್ಕಿಲ್ಲ ಅಂತ. ಚೆನ್ನಾಗದೆ ಬಿಡಿ, ಚೆನ್ನಾಗದೆ ಒಳ್ಳೆ ಆ ಥರ. ಸುಮ್ಮನೆ ನನಗೆ ಸಿಟ್ಕಿಟ್ಟ ಹತ್ತಿಸ್ಬೇಡಿ ನೀವು. ಸಿಟ್ಟ ನಾನೆಲ್ಲ ಒಬ್ಬ ಮನೆಗೆ ಬಂದರೆ ಬೀಗ್ರಿಗೆ ಮರ್ಯಾದೆ ಕೊಡಬೇಕು. ನಂಟ್ರು ಉಣ್ಸಿ ತಿನ್ಸಿ ಕಲ್ಸದ, ಮಾತಾಡ್ಬಾರ್ದು ಮುಟ್ಬಾರ್ದು ಅಂದ್ರೆ ಏನು ನೀನು ಮಾತಾಡೋದು? ಏನು ಮಾತಾಡ್ತಿದ್ದಿ ನೀನು? ಸುಮ್ಮನೆ ಬೀಗ್ತಿ ಹೆಂಗೆ ಬಂದಿರ್ಬೇಕು ಹಂಗೆ ಉಣ್ಕೊಂಡು ತಿನ್ಕೊಂಡು ಬಂದ್ಬಿಟ್ಟು ಸುಮ್ಮನೆ ಉಣ್ಕೊ ತಿನ್ಕೊಂಡು ಹೋಗು ನೀನು. ಹೆಚ್ಚಿಗೆ ಮಾತಾಡ್ಬೇಡ. ಹೆಚ್ಚಿಗೆ ಮಾತಾಡ್ತಾ ಇರೋದು ನೋಡಿ ಹೆಂಗೆ ಮಾತಾಡ್ತಿದ್ದಾಳು, ಚೆನ್ನಾಗಿ ಮಾತಾಡ್ತಾವಳೆ. ಎಲ್ಲ ನೀವು ಇವಳ ಮಗಳನ್ನ ಇಲ್ಲಿ ಕಗ್ಗ ಹಗ್ಗ ಹಾಕ್ಬಿಟ್ಟು ನ್ಯಾತಕ ಕರ್ಕ ಬಂದ್ರೇನೋ, ಹಗ್ಗ ಹಾಕ್ಬಿಟ್ಟು ನ್ಯಾತಕಕ್ಕೆ. ನಾನು ನೋಡಿದ್ರೆ ಕಾಲು ಕಾಲು ಮಣ್ಣೆಲ್ಲ ಸೋಕ್ಬಾರ್ದು, ಮಣ್ಣು ಆಗ್ಬಾರ್ದು ಅನ್ನಂಗೆ ಇರಿಸ್ಕೊಂಡಿವ್ನಿ. ಅಂತಿದ್ರಲ್ಲಿ ನಿನ್ನ ಮಗಳು ಹಣೆ ಬರನೇ ಹೆಂಗಿತ್ತು, ಅದಕ್ಕೆ ನಾನೇನು ಮಾಡನೆ? ನಾನೇನು ಮಾಡನೆ? ನಾನುವೇ ಏನೇನು ಮಾಡಬೇಕು ಎಲ್ಲಾನು ಮಾಡೀವ್ನಿ. ಅವಳು ಉಳಿಸ್ಕೊಳಕ್ಕಾಗಲ್ಲ ಮಗಿನ ಅಂದ್ರೆ ನಾನೇನು ಮಾಡನೆ ಅದಕ್ಕೆ? ಈಗ ನಾನೇನು ಮಾಡನೆ? ಅವಳು ಚೆನ್ನಾಗಿ ಮಾತಾಡ್ತಿದ್ಯಲ್ಲ ಚೆನ್ನಾಗಿ. ನಾನು ಎಲ್ಲ ಮನೇಲಿ ಬೀಗರು ಬಂದವ್ರೆ, ಅವ್ರು ಮಾತಾಡ್ಬಾರ್ದು ಮತ್ಬಾರ್ದು, ಸುಮ್ಮನೆ ಏನು ಮಾಡೋಕ್ಕೆ ಮನಸ್ಸು ನೋವು ಮಾಡೋದು ಅಂತ ನಾನು ಅನ್ಕೊಂಡಿದ್ರೆ ಏನು ಈ ತಿಮ್ಮಿ ತಿಮ್ಮಿ ಇರ್ತಾ ಕೂತಿದ್ಯಲ್ಲ, ಅದು ಮೀರಿ ಮಾತಾಡ್ತಾ ಇದ್ದೀನಿ ನೀನು, ಅದು ಮೀರಿ ಹಿಂಗಾದ್ರೆ ಸರಿ ಇರಕ್ಕಿಲ್ಲ. ಅಲ್ಲ, ನನ್ನ ಮಗಳ ಬಗ್ಗೆ ನೀನು ಹಿಂಗೆ ಮಾತಾಡ್ತಾ ಇದೆಯಲ್ಲ, ಹೂವು ಅವಳೇನೋ ಜ್ಞಾನ ಇಲ್ದೇನೆಯಾ? ನಾನು ಇಲ್ದಿದ್ದಾಗ ನನ್ನ ಮಗಳಿಗೆ ಹೆಂಗೆ ಕಾಟ ಕೊಟ್ಟಿ ನೀನು? ನಿನ್ನ ಹೆಕ್ತಿಗೆ ಬೆಂಕಿ ಹಾಕ. ಬಿಡು, ನಿನ್ನ ಬುದ್ಧಿ ನಾನು ಹವತ್ತೆ ಕಂಡೆ ಕತೆ. ನಮ್ಮ ಮಟ್ಟಿಗೆ ನೀನು ಕಾಲ ಆಗ್ತಿತ್ತಿಲ್ಲ ಕಾಲ. ಮೊಮ್ಮಗ ಅನ್ಬಿಟ್ಟು ಓಡ್ ಬಂದಿದ್ದೀನಿ ನೀನು. ಕೂಸುಡ್ತದೆ, ಮೊಮ್ಮಗ ಬರ್ತಾನಿಲ್ಲ ಮೊಮ್ಮಗಳು ಬರ್ತಾಳೆ ಅಂತ ಆಗ್ಲೇ ನಿನ್ನ ಬುದ್ಧಿ ತಿಳ್ಕೊಂಡೆ. ಬಡ್ಕಂಡೆ ನನ್ನ ಮಗಳಿಗೆ ಹಾಳಾದವಳಿಗೆ. ನಂಬಿಡಕನವ ನಂಬಿಡಕನವ, ನಂಬಿಸಿ ಕುತ್ತಿಗೆ ಕುಯ್ಯೋರು ಕಿತ್ತೋದವರು, ನೀನು ನಂಬ್ಕೊಂಡಿರ್ಬೇಡ ಅಂತ ಕೇಳಲಿಲ್ಲ ಅದು. ಪಾಪದ ಹೆಣ್ಣು ಏನು ಮಾಡೋದು, ಯಾರು ಹಿಂಗೆ ಅಂತ ಈ ಮದುವೆ ಆಗಿ ಇಷ್ಟು ವರ್ಷ ಆಗಿದ್ರು ಅರ್ಥ ಮಾಡ್ಕೊಂಡಿಲ್ಲ. ಎಲ್ಲರನ್ನೂ ನಮ್ಮವರು ತಮ್ಮವರು ಅಂತ ನಂಬಿಡ್ತದೆ ಹಾಳದ್ದು. ಹೇಳಿ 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 ನನಗೂ ಸಾಕಾಗೋಯ್ತು. ನನಗೂ ಹೆಂಗಿರ್ಬೇಕು ಹಂಗಿರೋದು ಕಲ್ತ್ಕೊ ಅಂತ ಹೇಳಿ ಹೇಳಿನಿ. ಎಲ್ಲಿ ಏನೋ ಉರ್ಸ್ಬಿಡ್ತಾಳೆ ಮತ್ತೆ ಏನೋ ದಬ್ಬಾಕ್ಬಿಡ್ತಾಳೆ ಅಂತ ಅಂದ್ಬಿಟ್ಟು ಬಂದ್ಲು. ಸರಿಯಾಗಿ ಮಾಡಿ ಕೂರ್ಸಿದ್ರಲ್ಲ ಮನೆಯವರೆಲ್ಲ ಸೇರ್ಕೊಂಡು ಸರಿಯಾಗಿ ಮಾಡಿ ಕೂರ್ಸಿದ್ರಿ ಬಿಡಿ. ನೀನು ಜಾಸ್ತಿ ಮಾತಾಡ್ಬೇಡ, ಆಮೇಲೆ ಮುಸುಳಿ ತಿವ್ದು ಬಿಡ್ತೀನಿ ಹಂಗೆಯಾ. ನಾನು ಹೊಟ್ಟಿಗೆ ಬಂದವರು ಅಂತ ಸುಮ್ಮನೆ ಸಮಾಧಾನದಾಗ ಮಾತಾಡ್ತೇವನಿ. ಜಾಸ್ತಿ ಜಾಸ್ತಿ ಮಾತಾಡಿದ್ರೆ ಏನಾಯ್ತದೆ ಅಂತ ಗೊತ್ತಿಲ್ಲ. ಆಮೇಲೆ ಇನ್ನು ನಾನು ನೋಡಿಲ್ಲ ನೀನು, ನಾನು ನಿನ್ನ ನೋಡೋದೇನು, ನೀನು ಇನ್ನು ನನ್ನ ನೋಡಿಲ್ಲ ಅನ್ನು. ಏನಮ್ಮಿ ನೀನು? ಏನ್ ನೀನು ಏನೋ ಸಮಾಧಾನ ಗಿಮಾಧಾನ ಮಾಡದ ಅಂತಾನೆ ಬಿಟ್ಬಿಟ್ಟು ಜಗಳ ಕರೀತಾ ನಿಂತಿದ್ಯಲ್ಲ ನೀನು. ನಿನ್ನೇನು ಉಳ್ದೋಗದೆ ಅಂತ ಬಂದು ಸಮಾಧಾನ ಮಾಡದ? ಉಳ್ದೋಗದೆ ಅಂತ ಸಣ್ಣ ಎಳೆ ಏನ್ ನೋಡು, ಒಳ್ಳೆ ಸಮಾಧಾನ ಮಾಡ್ತಾ ಕೂತ್ಕೊತಾಳೆ. ಸಮಾಧಾನವ ಮಗಳಿಗೆ ಹೆಂಗಿರ್ಬೇಕು ಅಂತ ಬುದ್ಧಿ ಹೇಳ್ಕೊಡ್ದಾನೆಯ. ಕುಣಿತಾ ನಿಂತ್ಕೊತಾಳೆ ಕುಣಿತಾ. ಇಲ್ಲಿ ನಮ್ಮ ಮನೆ ಸುದ್ದಿ ಅವಳು ನಮ್ಮ ಸೊಸೆ ಮದ್ವೆ ಕಳ್ಸಿದ್ಮೇಲೆ ಇಲ್ಲಿ ನಾವು ಏನಾರು ಮಾಡ್ಕೊತೀವಿ, ನೀನ್ ಯಾವಳಮ್ಮ ಕೇಳಕ್ಕೆ? ನೀನ್ ಯಾವಳು ಕಡ್ದೋಗು ನೀನು. ಬಂದ್ಬಿಟ್ಟವಳೆ ಅಲ್ಲಿ ಕೇಳಕ್ಕೆ. ಮದ್ವೆಗೆ ಯಾವಾಗ ಕಳಿಸ್ತೆ ಆವಾಗಲೇ ನಿನ್ನ ಮಗಳಿಗೆ ಮನೆ ಸೊತ್ತು ಕತೆ ಕಡ್ದೋಯ್ತಾರು. ಏನೋ ಮಗಳು ನೋಡ್ಬೇಕು, ಬಂದು ನೋಡ್ಕೊಂಡು ಏನೋ ಬೇಯಿಸಾಕ್ತೀವಿ, ತಿನ್ಕೊಂಡು ತಿಕ್ಕ ಮುಚ್ಕೊಂಡು ಹೋಯ್ತಾರೋ ನೀನು. ಜಾಸ್ತಿ ಎಗ್ರಾಡ್ಬೇಡ ನೀನು ಇಲ್ಲಿಗೆ ಬಂದ್ಬಿಟ್ಟು. ಎಗ್ರಾಡ್ತಾ ಬಂದು ಬಂದು ಹೆಗ್ರಾಡ್ತಾಳೆ ಕೂತ್ಕೊಂಡು.
ಹೆಂಗಿರ್ಬೇಕು ಹಂಗಿರೋದು ಕಲ್ತ್ಕೋಬೇಕು. ಏನು ಜಾಸ್ತಿ ಬಾಲ ಬಿಚ್ತಾ ನಿಂತಿರೋದು ನೀನು? ಏನು ಜಾಸ್ತಿ ಬಾಲ ಬಿಚ್ತಾ ನಿಂತಿದ್ದಿ? ಕಡ್ದೋಗು ನೀನು. ಬಂದಿದ್ದಿಲ್ಲ, ಮಗಳು ನೋಡಾಯ್ತು ತಾನೇ? ಹೆಂಗ್ ಬಂದೆ ಹಂಗೆಯ? ಸುಂಕ ಸಂಕ ಇಲ್ಲ ಅನ್ಕೊಂಡು ಹಿಂದಕ್ಕೆ ನಡಿ. ಎಗ್ರಾಡ್ತಾ ಕೂತಾವಳೆ. ಏನು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ನೀನು ಮಾತಾಡಿದ್ಕೆಲ್ಲ ಹ್ಞೂ ಹಂಗ ಕೂತ್ಕೋತೀವಿ. ಇಲ್ಲಿ ಬಂದದಲ್ಲ ಹಣೆ ಬರ. ನೀನು ಅಂದಿದ್ಕೆ ಆಡಿದ್ಕೆಲ್ಲ ಕುವೆ ಕಲ್ಸ್ ಕಿಲ್ಸ್ಬಿಟ್ಟಿಯೇ. ನಡಿ ನಡಿ. ಹುಂಕನವೇ, ನಮ್ಮ ಹಿಟ್ಟಿಲಿ ಏನೂ ಇಲ್ಲ, ಹಿಟ್ಟಿಲ್ಲ, ಬಟ್ಟೆ ಇಲ್ಲ ಅಂದ್ಬಿಟ್ಟು ನಿನ್ನ ಮನೆಗೆ ಬಂದಿನ ಹುಣ್ಣಕ್ಕೆ. ನಿನ್ನ ಮನೆಗೆ ನಿನ್ನ ಹೆಕ್ತಿಗೆ ಬೆಂಕಿ ಹಾಕ. ಒಬ್ಳು ಒಂದೊಂಥರ ನೋಡ್ತಿದ್ದಿ, ಒಂದೊಂದು ಸೊಸೆಗೆ ಒಂದೊಂಥರ ನೋಡ್ತಿದ್ದಿ. ಮನೇಲಿ 10 ಜನ ಇದ್ರೆ 10 ಥರ ಆಡ್ತಿದ್ದಿ ನಾಟಕವ. ಹುಸುರುವಳ್ಳಿ ನೀನು, ಹುಸುರುವಳ್ಳಿ. ಏಯ್ ದರ್ದ್ರ ಮುಂಡೆ, ನೀನ್ ಕಡಿಮೆ ಹುಸುರುವಳ್ಳಿ. ಹುಸುರುವಳ್ಳಿ ಬಣ್ಣ ಬದಲಾಯಿಸೋಳು ನೀನು. ಮಗಳು ಮನೇಲಿ, ಹಳಿನ ಮನೇಲಿ ಹೆಂಗಿರ್ಬೇಕು, ಈ ಬೀತಿ ಮನೇಲಿ ಅನ್ನೋದನ್ನ ಮೊದಲು ಕಲಿ ನೀನು. ಬಂದ್ಬಿಟ್ಟು ಏನು ಕುಣಿಯುವೆ ನೀನು? ಕಿತ್ತದ ಬಾಯಿ ಬಿಟ್ಕೊಂಡು ಮುಚ್ಕೊಂಡು ಕಡ್ತೈತೆ ರಾಮಿ. ಏಯ್, ಏನೇನು ಮಾತಾಡ್ತಿರೋದು ಇಲ್ಲಿ? ನಾನು ಒಟ್ಕಿಲ್ಲ ಬಟ್ಕಿಲ್ಲ ಅಂದ್ಬಿಟ್ಟು ನಿನ್ನ ಹಟ್ಟಿಗೆ ಕೇಳಕ್ ಬಂದಿಲ್ಲ. ನನ್ನ ಮಗಳನ್ನ ನಾನು ನೋಡ್ಕೋಗಕ್ ಬಂದೀನಿ, ನನ್ನ ಮಗಳನ್ನ. ಏನು ಜಾಸ್ತಿ ಎಗ್ರಾಡ್ತಾ ಕೂತಿದ್ದಿಲ್ಲ ನೀನು. ಮುಂದುವರಿಯುವುದು. ಹಂಗೆ ವೀಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಚಾನಲ್ 2ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.